ನಮಸ್ತೆ ವೀಕ್ಷಕರೇ, ಯಾವ್ದಾದ್ರೂ ಎಲೆಕ್ಷನ್ ಬಂತು ಅಂದ್ರೆ ಸೆಲೆಬ್ರಿಟೀಸ್ಗಳಿಗೆ ಮೀಡಿಯಾದವರೆಲ್ಲ ಒಂದು ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ನೀವು ರಾಜಕೀಯಕ್ಕೆ ಬರ್ತೀರಾ, ನಿಮ್ಗೆ ಟಿಕೆಟ್ ಸಿಗ್ತಾ ಇದೆಯಾ, ನೀವು ಪ್ರಚಾರಕ್ಕೆ ಬರ್ತೀರಾ ಅಂತೆಲ್ಲ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಹಾಗೆ ಆ ಸೆಲೆಬ್ರಿಟೀಸ್ಗಳ ಫ್ಯಾನ್ಸಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ನಮ್ಮ ಫೇವ್ರೇಟ್ ಏನಾದ್ರೂ ರಾಜಕೀಯಕ್ಕೆ ನಿಲ್ತಾ ಇದ್ದಾರಾ, ಪ್ರಚಾರಕ್ಕೆ ಬರ್ತಾರಾ, ನಾವು ಅಲ್ಲಿಗೆ ಹೋಗಿ ನೋಡ್ಬೋದಾ ಅಂತೆಲ್ಲ ಕ್ಯೂರಿಯಾಸಿಟಿ ಇರುತ್ತೆ. ಹಾಗೆ ಇವತ್ತು ಕೂಡ ಕಿಚ್ಚ ಸುದೀಪ್ ಅವ್ರಿಗೆ ಅದೇ ರೀತಿಯಾದ ಒಂದು ಪ್ರಶ್ನೆ ಮೀಡಿಯಾದವ್ರ ಕಡೆಯಿಂದ ಬಂದಿದೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಏನ್ ಆನ್ಸರ್ ಮಾಡಿದ್ರು? ಕಿಚ್ಚ ಸುದೀಪ್ ಅವರು ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ? ಈ ಬಾರಿನೂ ಯಾರಿಗಾದ್ರೂ ಪ್ರಚಾರಕ್ಕೆ ಹೋಗ್ತಾರಾ? ಯಾರಿಗಾದ್ರೂ ಸಪೋರ್ಟ್ ಮಾಡ್ಕೊಂಡು ಪ್ರಚಾರಕ್ಕೆ ಹೋಗ್ತಾರಾ? ಏನ್ ಹೇಳಿದ್ರು ಅಂತ ಈ ಸ್ಟೋರಿಯಲ್ಲಿ ಗೊತ್ತಾಗತ್ತೆ. ಇವತ್ತು ಕಿರುತೆರೆ ನಟ ಚಂದನ್ ಗೌಡ ಅವರು ಮಂಡಿಪೇಟೆ ತಟ್ಟೆ ಇಡ್ಲಿ ಅಂತ ಒಂದು ಹೋಟೆಲ್ ಓಪನ್ ಮಾಡಿದ್ದಾರೆ. ಅದನ್ನ ಉದ್ಘಾಟನೆ ಮಾಡೋಕಂತ ಕಿಚ್ಚ ಸುದೀಪ್ ಅವ್ರನ್ನ ಕರೆದಿದ್ರು. ಕಿಚ್ಚ ಸುದೀಪ್ ಹಾಗೂ ಚಂದನ್ ಗೌಡ ಅವರು ಆತ್ಮೀಯ ಗೆಳೆಯರು. ಹಾಗೆ ಅವರು CCL match ಎಲ್ಲ ಇದ್ದಾಗ ಒಂದೇ ಟೀಮಲ್ಲಿ ಆಟ ಆಡಿದವರು. ಹಾಗೆ ಚಂದನ್ ಗೌಡ ಅವರು ಬಿಗ್ ಬಾಸ್ಗೆ ಕೂಡ ಬಂದಿದ್ರಿಂದ ಅವ್ರ ಮಧ್ಯೆ ಒಳ್ಳೆ ಬಾಂಧವ್ಯ ಇರೋದ್ರಿಂದ ಕಿಚ್ಚ ಸುದೀಪ್ ಅವರು ಅವರ ಕರೆದಿದ್ದಕ್ಕೋಸ್ಕರ ಮಂಡಿಪೇಟೆ ತಟ್ಟೆ ಇಡ್ಲಿ ಓಪನ್ ಮಾಡೋಕೆ ಇವತ್ತು ಅಲ್ಲಿಗೆ ಹೋಗಿದ್ರು. ಅಲ್ಲಿಗೆ ಹೋದಾಗ ಅವ್ರು ಬರ್ತಾರೆ ಅಂತ ಮೊದಲೇ ಗೊತ್ತಿರೋದ್ರಿಂದ ಮೀಡಿಯಾದವರೆಲ್ಲ ಆಲ್ರೆಡಿ ಅಲ್ಲಿ ಕಾಯ್ತಾ ಇದ್ರು. ಸೊ ಈಗ ಹೇಗೂ ಚುನಾವಣೆ ಡೇಟ್ ಅನೌನ್ಸ್ ಆಗಿದೆ, ಚುನಾವಣೆ ಪ್ರಚಾರ ಎಲ್ಲ ಜೋರಾಗೆ ನಡೀತಾ ಇದೆ. ಲಾಸ್ಟ್ ಟೈಮ್ ವಿಧಾನಸಭೆ ಚುನಾವಣೆಗೆ ಸುದೀಪ್ ಅವರು ಕೆಲ ರಾಜಕೀಯ ಪಕ್ಷದವರಿಗೆ ಕೆಲವರಿಗೆಲ್ಲ ಪ್ರಚಾರಕ್ಕೆ ಹೋಗಿದ್ರು, ಅವ್ರು ಕರೆದ್ರು ಅಂತ ಪ್ರಚಾರಕ್ಕೆಲ್ಲ ಹೋಗಿದ್ರು. ಸೊ ಅದರಿಂದ ಮೀಡಿಯಾದವರು ಈ ಪ್ರಶ್ನೆನೆಲ್ಲ ಕೇಳಿದ್ರು, ನೀವು ಈ ಸಲ ಯಾರಿಗಾದ್ರೂ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಅದಕ್ಕೆ ಸುದೀಪ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇದುವರೆಗೂ ನನ್ನ ಯಾರು ಕರ್ದಿಲ್ಲ, ಕರ್ದಾಗ ನೋಡೋಣ ಅಂತ ಹೇಳಿದ್ರು. ಹಾಗೆ ಮೀಡಿಯಾದವ್ರು ಕೇಳಿದ್ರು, ಪ್ರತಿ ಬಾರಿ ನಿಮ್ ಹೆಸರು ಕೇಳ್ತಾ ಇರುತ್ತೆ, ನೀವು ರಾಜಕೀಯಕ್ಕೆ ಬರ್ತೀರಾ ಅಂತ, ಈ ಬಾರಿ ಏನಾದ್ರೂ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದಾಗ ಸುದೀಪ್ ಅವರು ಅದಕ್ಕೆ ಹೌದು ಅಂತಾನೂ ಹೇಳಿಲ್ಲ, ಇಲ್ಲ ಅಂತಾನೂ ಹೇಳಿಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಚಂದನ್ ಮಂಡಿಪೇಟೆ ತಟ್ಟೆ ಇಡ್ಲಿಗೆ ಉದ್ಘಾಟನೆಗೆ ಕರೆದಾಗ ನಾನು ಬರ್ತೀನೋ ಇಲ್ವೋ ಅಂತ ಅನ್ಕೊಂಡಿದ್ರು, ಈಗ ನಾನು ಬಂದೆ. ಅದೇ ತರ ರಾಜಕಾರಣಕ್ಕೂ ಈ ತರ ಬರ್ತೀನೋ ಇಲ್ವೋ ಅನ್ನೋ ಗೊಂದಲ ಎಲ್ಲರಿಗೂ ಇದೆ. ನಾನು ರಾಜಕೀಯಕ್ಕೆ ಬಂದ್ಮೇಲೆ ಗೊತ್ತಾಗುತ್ತೆ ಬರ್ತೀನೋ ಇಲ್ವೋ ಅಂತ ಹೇಳಿ ಡೌಟ್ಫುಲ್ ಆಗಿ ಮಾತಾಡಿದ್ದಾರೆ. ಸೊ ಇದರಿಂದ ಮೀಡಿಯಾದವ್ರಿಗೂ ಕನ್ಫ್ಯೂಸ್ ಆಗಿದೆ, ಅವ್ರ ಫ್ಯಾನ್ಸ್ಗೂ ಕೂಡ ಕನ್ಫ್ಯೂಸ್ ಆಗಿದೆ. ಇವರು ರಾಜಕೀಯಕ್ಕೆ ಬರ್ತಾರಾ ಬರಲ್ವಾ ಅಂತ ಹೇಳಿ ಅವರು ಕ್ಲಾರಿಟಿ ಕೊಡದೇ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗಿದೆ ಇದರಿಂದ. ಹಾಗೆ ಅವ್ರು ಹೇಳಿದ್ರು, ಈ ಬಾರಿ ಅಂತೂ ಸದ್ಯ ಯಾರು ನನ್ನ ಕರ್ದಿಲ್ಲ ಪ್ರಚಾರಕ್ಕೆ, ಆದ್ರೆ ಕರೆದ್ರೂ ಹೋಗೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಶೂಟಿಂಗ್ ಇನ್ನೂ 15 ದಿನದ ಶೂಟಿಂಗ್ ಇದೆ ಅವರ ಹೊಸ ಫಿಲಮ್ದು. ಇಷ್ಟು ದಿನ ಕ್ರಿಕೆಟ್ ಅಂತ ಅಲ್ಲಿದ್ದೆ, ಇನ್ಮೇಲಾದ್ರೂ ಶೂಟಿಂಗ್ ಕಡೆ ಗಮನ ಕೊಡ್ಬೇಕಾಗತ್ತೆ. ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ಯಾವ ಕಾರಣಕ್ಕೆ ಕೆಲವರ ಪರ ಪ್ರಚಾರ ಮಾಡಿದ್ದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ.
ಆದ್ರೆ ಈ ಸಲ ಎಲೆಕ್ಷನ್ ಅಂದ್ರೆ ಸ್ವಲ್ಪ ದೂರಾನೇ ಇದೀನಿ ಅನ್ನೋ ಮಾತನ್ನ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸೊ ನಿಮ್ಗೇನನ್ಸುತ್ತೆ, ಕಿಚ್ಚ ಸುದೀಪ್ ಅವರು ರಾಜಕೀಯಕ್ಕೆ ಬರ್ಬೇಕಾ ಬೇಡವಾ, ಅಥವಾ ಯಾರ ಪರವಾಗಾದ್ರೂ ಪ್ರಚಾರಕ್ಕೆ ಬರ್ಬೇಕಾ ಬೇಡವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.